ಏನು ರವಿ, ಏನೋ ಮಾತಾಡ್ತಾ ಕೂತಿದ್ದಲ್ಲ ಅಷ್ಟು ಸೀರಿಯಸ್ ಆಗಿ, ಹಾಗೆ ಹಿಂಗೆ ಒಂದು ಹೆಣ್ಣು ಅದು ಇದು ಅಂತ ಮಾತಾಡ್ತಿದಾರ. ಏನು ರವಿ, ಏನು ಸಮಾಚಾರ?
ಏ ಅದೇ ಕಣವ, ನಿನಗೆ ಹೇಳೋದು ಅನ್ಕೊಂಡಿದ್ದೆ. ಅದೇ ಸೀತಾ ಕಾವೇರಿ ಇಲ್ವಾ, ಕಾವೇರಿಗೆ ಎಲ್ಲಾರು ಒಂದು ಗಂಡಿದ್ರೆ ಹೇಳಿ ಅಂತ ಸೀತಾ ಅಂತಿದ್ಲು. ಅದಕ್ಕೆಯ ಹಂಗೆ ಮಾತಾಡ್ತಾ ಕೂತಿದ್ದೆ.
ಓಹೋ, ಏನು ಏನ ಗಂಡು ನೋಡುವಂತವ, ಯಾಕೆ ಮದುವೆ ಮಾಡಾರಂತ?
ಹ್ಞೂ ಒಂದು 18 ವರ್ಷ ಆಯ್ತಂತೆ, ಇನ್ನೊಂದು ತಿಂಗಳಿದ್ದದಂತೆ. ಅದಕ್ಕೆ ಮಾಡಿಬಿಡೋದ ಮದುವೆ ಅಂದ್ಬಿಟ್ಟು ಹಾಗೆ ಹುಡುಕ್ತಾ ಇದ್ದಾರಂತೆ. ಅದೇ ಇನ್ನೂ ಹುಡುಕಿಲ್ವಂತೆ, ಹುಡುಕ್ಬೇಕಂತೆ. ಅದಕ್ಕೆ ನನಗೆ ಹೇಳಿದ್ಲು ಸೀತಾ, ನೋಡಿ ಎಲ್ಲರೂ ಇದ್ದರೆ ಅಂತವ. ಅದನ್ನೇ ಹಂಗೆ ಮಾತಾಡ್ತಾ ಕೂತಿದ್ದೋ.
ಹಂಗೆಯಪ್ಪ, ನಮ್ಮ ಸಿಸ್ಟರು ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡವ್ರೆ, ಕನ್ನಡ ಕಾಮಿಡಿ ಕಾರ್ಟೂನ್ ಚಾನಲ್ ಅಂದ್ಬಿಟ್ಟು. ದಯವಿಟ್ಟು ಹೋಗಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಪ್ಪ. ಅದ್ರ ಲಿಂಕ್ನ ವೀಡಿಯೋ ಕಮೆಂಟಲ್ಲಿ ಪಿನ್ ಮಾಡಿರ್ತೀವಿ, ಇಲ್ಲಾಂದರೆ ಕಮ್ಯುನಿಟಿ ಪೋಸ್ಟರ್ ಹಾಕಿರ್ತೀವಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ ನೋಡ್ರಪ್ಪ. ಹಳ್ಳಿ ಲೈಫ್ 1, ಹಳ್ಳಿ ಲೈಫ್ 2 ಎರಡರಲ್ಲೂ ಹಾಕಿರ್ತೀವಿ ಕಣಪ್ಪ ಲಿಂಕು. ಅಯ್ಯೋ, ಅವಳು ಏನಾರು ಅನ್ಕೊಳ್ಳಿ, ಏನಾರು ಮುಟ್ಲಿ, ನೀನು ಮಾತ್ರ ತಲೆ ಹಾಕಕ್ಕೆ ಹೋಗ್ಬೇಡ. ಯಾಕೆ ಬೇಕು ನಮಗೆ ಈ ಕಾಲದಲ್ಲಿ ಎಣ್ಣೆಗಳು ಸರಿಲ್ಲ. ಒಂದು ಅಂದ್ಬಿಟ್ಟು ಒಂದು ಆಡಿಸ್ಕೊಂಡು ನಾವೊಂದು ಮಾಡಕ್ಕೆ ಹೋಗಿ ಅದೇ ಒಂದು ಮಾಡಕ್ಕೆ ಹೋದ್ರೆ ಆಯ್ಕಿಲ್ಲ. ಇದಕ್ಕೆಲ್ಲ ತಲೆ ಹಾಕಬೇಡ ಕಣ್ರವಿ ನೀನು. ಅವಳೇನೋ ಹೇಳ್ತಾಳೆ, ತಾನುವೇ ಹೆಂಗಿರುವೆ, ಏನು ಇಲ್ದರ ಮನೆಗೆ, ತಾನು ಹಿಂಗೆ ಬಂದು ಇಲ್ದಾನೆ ಖಾಲಿ ಮನೆಯಿಂದ ಹೆಂಗೆ ಬಂದು ನಮ್ಮ ಮನೆಗೆ, ಹಾಗೆ ಆ ತಂಗಿರುವೆ ಒಂದು ಅಚ್ಚುಕಟ್ಟಾಗಿ ದುಡ್ಡು ಕಾಸಿರೋ ಮನೆಗೆ ಸೇರ್ಸದ ಅನ್ಕೊಂಡಾಗ ನಾಟಕ ಆಡ್ತಾವ್ರೆ ಖರ್ಚಿಲ್ದಾನೆಯ. ನೀನು ತಲೆಗೆ ಹಾಕ್ಬೇಡ. ಈ ಕಾಲದಲ್ಲಿ ಎಣ್ಣೆ ಸರಿಲ್ಲ, ನಮ್ಗೆ ಯಾಕೆ ಬೇಕು, ನಮ್ಗೆ ಯಾಕೆ ಬೇಕು ಹೇಳು. ನಾವೇನೋ ಒಂದು ಮಾಡಕ್ಕೋಗಿ ನಮ್ಮ ತಲೆ ಮೇಲೆ ತಂದದಿಕ್ಕ ಕೂತ್ಕೊಳ್ಳೋದ?
ಅವ ಕಾವೇರಿನ ನೋಡಿದ್ಯಲ್ಲವ ನೀನೇ, ನಮ್ಮ ಜೊತೆಗೆ ತಲೆ ಎತ್ತಿ ಮಾತಾಡೋಕ್ಕಿಲ್ಲ, ಒಂದು ಮಾತಾಡೋಕ್ಕಿಲ್ಲ, ಒಂದು ಕತೆ ಹೇಳೋಕ್ಕಿಲ್ಲ. ಬಂದಾಗ ಸುಮ್ಮನೆ ಇರ್ತದೆ. ಒಳ್ಳೆ ಹೆಣ್ಣು ಅಲ್ವಾ ಬಿಡು, ನಾನು ಕೇಳೋಕಾಯ್ತದೆ ಅದಕ್ಕೇನಂತೆ.
ಇಲ್ಲ ಸುಮ್ಮನಿರು, ಯಾಕೆ ಬೇಕು? ಅಲ್ಲ, ಈ ಕಾಲದಲ್ಲಿ ಇವೆಲ್ಲ ಮಾಡಕ್ ಹೋಗ್ಬಾರ್ದು ಕತೆ. ಆಮೇಲೆ ಒಂದು ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮೇಲೆ ಬರ್ತಾರೆ, ನೀವು ತೋರ್ಸುದ್ರಿ, ನೀವು ಮಾಡಿದ್ರಿ, ನೀವು ಮಟ್ಟಿದ್ರಿ ಅನ್ಬಿಟ್ಟು. ಯಾಕೆ ಬೇಕು ಸುಮ್ಮನಿರು, ನಮ್ಗೆ ಯಾಕೆ ಬೇಕು? ಏನಾದ್ರು ಮಾಡ್ಕೊಳ್ಳಿ, ಅಯ್ಯೋ ಹೆಣ್ಣಾರು ತೋರ್ಸ್ಕೊಳ್ಳಿ, ಗಣ್ಣಾರು ತೋರ್ಸ್ಕೊಳ್ಳಿ, ಮದ್ವೆನಾರು ಮಾಡ್ಕೊಳ್ಳಿ, ಮುಂಜಿನಾರು ಮಾಡ್ಕೊಳ್ಳಿ. ಅಲ್ಲ, ಈಗಲೇ ಅಷ್ಟೇನು ಅರ್ಜೆಂಟ್ ಆಗಿತ್ತು ಅದೇ ನನ್ಗೆ ಅನುಮಾನ ಅಪ್ಪ. ಇನ್ನೂ 18 ವರ್ಷ ತುಂಬಕ್ಕೆ ಇನ್ನೂ ಒಂದು ತಿಂಗಳು ಬೇಕು ಅಂತಿದ್ರಿ. ಈಗ್ಲಿಂದವ ನೋಡ ಹಣೆ ಬರ ಏನು ಬಂದಿತ್ತು ಅಂತ ಆತ್ರುವ. ಹೋಸಲಿ ಅದೇನೋ ಮಾತಾಡ್ತಿದ್ದು, ಈಗಲೇ ಮಾಡಕ್ಕಿಲ್ವಂತೆ, ಇನ್ನೊಂದು 2 ವರ್ಷ ಆದದಂತೆ ನನ್ನ ತಂಗಿ ಮದುವೆ ಮಾಡಕ್ಕೆ, ಹಂಗೆ ಹಿಂಗೆ ಅಂತವ. ಈಗ ಆಡೆ ಮದುವೆ ಮಾಡ್ಬಿಟ್ಟಾರ. ನನಗೇನೋ ಅನುಮಾನ ಅಪ್ಪ. ಸುಮ್ಮನೆ ಇದ್ದಕ್ಕಿದ್ದವರು ಮದುವೆ ಮಾಡಲ್ಲ ಅಂದವರು ಮದುವೆ ವಿಚಾರ ಎತ್ಕೊಂಡವ್ರೆ ಅಂದ್ರೆ ಇಲ್ಲೇನೋ ಅನುಮಾನ ಕಣ್ರವಿ ನನಗೆ. ಸುಮ್ಮನೆ ನೀನು ಇಲ್ಲಿ ಮಧ್ಯದಲ್ಲಿ ಹೋಗಿ ಸಿಗಾಕಬೇಡ ನೀನು. ಸುಮ್ಮನೆ ಹೆಂಗೋ ಒಳ್ಳೆಯವನಂಗಿದ್ದಿ, ಹೆಚ್ಚುಕಟ್ಟಾಗಿ ಆರಾಮಾಗಿ ಒಳ್ಳೆಯವನಂಗಿದ್ದು ಬಿಡು. ಸುಮ್ಮನೆ ನಿನ್ನ ಫ್ರೆಂಡ್ ಗಿಂಡ್ಗೆಲ್ಲ ತೋರಿಸ್ಬಿಟ್ಟು ಸುಮ್ಮನೆ ಅಲ್ಲಿ ಮಧ್ಯದಲ್ಲಿ ನೀನು ನಿಷ್ಠುರ ಆಗ್ಬಿಡ್ಬೇಡ. ಆಮೇಲೆ ನೀನು ಯಾಕೆ ನಿಷ್ಠುರ ಆಗಕ್ಕೋದಿಯೇ?
ಅಲ್ಲ ಕಣವ, ನೀನು ನೋಡ್ರಿ ಹಿಂಗೆ ಅಂತ ಕೂತಿದ್ದೀನಿ ನೀನು. ಆಮೇಲೆ ಸೀತುನಿಗೆ ಹೂವು ಅಂತ ಹೇಳ್ಬಿಟ್ಟಿವ್ನಿ. ಆಮೇಲೆ ಇಲ್ಲಪ್ಪಲ್ಲ ಅಂದರೆ ಅವ್ರು ಏನಾರು ಬೇಜಾರು ಮಾಡ್ಕೊಳಕ್ಕಿಲ್ವಾ? ಏನೂ ಆಯ್ತಿಲ್ಲ, ಸುಮ್ಮನಿರು ನೀನು, ತಲೆಗಿಲ್ಲ ಕೆಡ್ಸ್ಕೊಬೇಡಕತ್ತೆ. ಕಾವೇರಿನೂ ಒಳ್ಳೆ ಒಳ್ಳೆಯ ಕತೆ, ಹಂಗೆ ಏನೂ ಇಲ್ಲ. ಏನೋ ಚೆಂಗ್ಳು ಪಂಗ್ಳು ಆಡ್ಕೊಂಡು ನಿಂತಿರೋ ಅವ್ರಿಗೆ ತೋರ್ಸಕ್ಕಾರು ಭಯ, ಹಿಂಗೆ ಆಡ್ತಾರಲ್ಲ ಹೆಂಗೆ ತೋರ್ಸೋದು ಏನು ಎತ್ತ ಅಂತ. ಕಾವೇರಿನೂ ಒಳ್ಳೆ ಎಣ್ಣೆಯ ತೋರಿಸ್ಬೋದು ಬಿಡು, ಅದಕ್ಕೇನು ತೊಂದರೆ ಇಲ್ಲ ಕತೆ.
ಓ ಸರಿ ಕತ್ ಹೋಗ್ರಪ್ಪ, ಹೋಗಿ. ನಮ್ಮ ಮಾತು ಎಲ್ಲಿ ಕೇಳಿರಿ? ಹೋಗಿದಾರ ಬುಡಕ್ ಹೋಗಿದಾರ, ಆಗೆಲ್ಲ ಅವ್ರ ದೋಸೆ ಗಾಳಿ ಬೀಸ್ಕೊಂಡಿರ್ಬೇಕು, ನೈಸಾಗಿ ಮಾತಾಡಿರ್ತಾರೆ. ಹಂಗೆ ಕಣಪ್ಪ, ಹಿಂಗೆ ಕಣಪ್ಪ, ಹಿಂಗೆ ಹಿಂಗೆ, ನನ್ನ ನಳಿಯ ನೀನೇ ದೇವರು, ಮಗನ್ ಮನೆ ಮಗನಿಗಿಂತ ಹೆಚ್ಚು, ಹಂಗೆ ಹಿಂಗೆ ಮಾತಾಡಿರ್ತಾರೆ. ಆದ್ರಿಂದ ನಿನಗೆ ಹೊಟ್ಟೆ ತುಂಬ್ಕೊಬಿಟ್ಟಿರ್ತದೆ, ಆದ್ರಿಂದನೇ ಹೊಟ್ಟೆ ತುಂಬ್ಕೊಬಿಟ್ಟಿರ್ತದೆ ನಿನಗೆ. ಅವ್ರು ಮಾಡಿಕ್ಲಿ, ಬಾಡು ಮೀನ ಮಾಡಿಕ್ತೇ ಇರಲಿ. ಹೋದಾಗ ನೆಟ್ಗೆ ಒಂದು ಟೀ ಕಾಪಿಗೆ ಗತಿ ಇಲ್ಲ, ಬಾಯಿಗೆ ತುಂಬ ಮಾತಾಡ್ಬಿಡ್ತಾರಲ್ಲ, ಅವಕ್ಕೇನೋ ದುಡ್ಡು ಕಾಸು ಖರ್ಚು ಮಾಡಂಗಿಲ್ವಲ್ಲ ಮಾತಿಗೆ. ಹಂಗೆ ಬಾಯಿ ಬಿಟ್ರೆ ಸಾಕು ಉದುರ್ತಾ ಇರ್ತಾವಲ್ಲ. ಇನ್ನೇನು ಮಾಡೋರು ಇನ್ನೇನು ಮಾಡೋರು ಅಂತವ. ಅದಕ್ಕೆ ನೀನು ನಿನ್ನ ಮನ್ಸು ತುಂಬ ಹೋಗ್ಬಿಟ್ಟದಲ್ಲ, ಅತ್ತೆ ಮನೆಗೆ ಹೋಗಿ ಬಂದ್ಬಿಟ್ಟು ಈಗ ಮದುವೆ ವಿಚಾರ ನನಗೆ ಹೇಳ್ದನೆಯ. ಅಲ್ಲ ಕಣ್ರವಿ, ಒಂದು ವಿಚಾರ ಹೇಳ್ಬೇಕು ತಾನೆ ನೀನು. ಒಂದು ಬಾಯಿ ಬಿಟ್ಟು ಯಾವ ಈಗ ಮಾಡ್ತಾವ್ರೆ ಮಾಡೋಣ ಬ್ಯಾಡು. ನಾನೇ ಕೇಳಗಂಟ ಬಾಯಿ ಬಿಟ್ಟಿದೀಯ ನೋಡು, ಎಷ್ಟು ಬ್ಯಾಡ್ವಾದವಳಾಗ್ಬಿಟ್ಟೆ ನಾನು ಅಲ್ವಾ ನಿನಗೆ? ಬ್ಯಾಡ್ವಾದವಳಾಗ್ಬಿಟ್ಟೆ ನಾನು. ಮೊದಲಾದ್ರೆ ಎಲ್ಲ ವಿಚಾರನೂ ಬಂದು ಹೇಳುವೆ, ಅವ ಏನು ಮಾಡನೆ ಮಟ್ಟನೆ ಅಂತವ. ಈಗ ಒಂದು ವಿಚಾರನೂ ಹೇಳಕ್ ಬರ್ಬೇಡ ನೀನು ಅಲ್ವಾ? ಇದು ನೀನೇ ದೊಡ್ಡ ಮನ್ಸಾಗ್ಬಿಟ್ಟೆ ಕಣಪ್ಪ, ನೀನೇ ನಿರ್ಧಾರ ತಗೊಳ್ಳಷ್ಟು ದೊಡ್ಡವನಾಗಿ ಬೆಳೆದ್ಬಿಟ್ಟಿದಿ. ನಾವೆಲ್ಲ ಏನು ಮಾಡಕ್ಕೆ ಹೇಳು? ಬ್ಯಾಡ ಅಂದ್ರೂ ಕೇಳ್ತಾ ಇಲ್ಲ, ಒಳ್ಳೆ ಬುದ್ಧಿ ಹೇಳ್ಕೊಟ್ರುವೆ. ಅಲ್ಲ ಕಣ್ರವಿ, ಅರ್ಥ ಮಾಡ್ಕೊ ನೀನು. ಈ ಕಾಲದಲ್ಲಿ ಎಣ್ಣೆಕ್ಳು ಸರಿಲ್ಲ, ಈಗಲೇ ನೀನು ನೋಡ್ತಾ ಇದಿ ಟಿವಿಲಿ, ಫೋನಲ್ಲಿ, ನ್ಯೂಸಲ್ಲಿ, ಪೌಸಲ್ಲಿ ಎಲ್ಲವ. ಅದೆಲ್ಲ ಬುಟ್ಟಾಕು. ನಮ್ಮೂರಲ್ಲಿ ಎಂತೆಂಥವು ಆಗೋಗವೆ, ಎಣ್ಣೆಕ್ಲಾಗ್ಲಿ ಗಂಡೈಕ್ಲಾಗ್ಲಿ. ಈ ಕಾಲದಲ್ಲಿ ಮದುವೆ ಮುಂಜಿ ಹೆಣ್ಣು ಗಂಡು ತೋರ್ಸೋದೆಲ್ಲವ ಭಾರಿ ಕಷ್ಟದ ಕೆಲಸ ಇರ್ತವೆ. ಒಳ್ಳೆವು ಹೆಣ್ಣೈಕ್ಲೇನು ಗಂಡೈಕ್ಲೇನು ಇರ್ತವೆ. ಅಲ್ಲಿ ಒಳ್ಳೆಯವ್ರು ಸಿಗ್ಬೇಕಲ್ಲ ಈ ಕಾಲದಲ್ಲಿ. ಯಾಕೆ ಬೇಕು ಸುಮ್ಮನೆ ನೀನು ಇಲ್ದಿರೋದ್ನೆಲ್ಲವ ತಲೆಗೆ ಬಿಟ್ಕೊಳಕ್ ಹೋಗ್ಬೇಡ ನೀನು. ನಿನ್ನ ಪಾಡಗ್ ನೀನು ಇರೋದ್ ಕದಿ ನೀನು. ಮದುವೆ ಮುಂಜಿ ಅಂತೆ ಮದುವೆ ಮುಂಜಿ ಏನ್ ದೊಡ್ಡ ಮನ್ಸಾಗ್ಬಿಟ್ಟವನೇನು ಮದುವೆ ಮುಂಜಿಗೆ ಹೆಣ್ಣು ಗಂಡು ತೋರ್ಸಷ್ಟು ಏನು ಬೇಡಕತೆ, ಸುಮ್ಮನಿರು ನೀನು. ನನಗೊಂದು ಮಾತು ಹೇಳಿಲ್ಲ ನೋಡು ನೀನು.
ಏವೋ ಈಗ ತಾನೇ ಮಾತಾಡ್ಬಿಟ್ಟು ಈಗ ಜಗ್ಲಿ ಮೇಲೆ ಕೂತಿದ್ದೆ, ಈಗ ಕಾಲು ತೊಳ್ಕೊಂಡು ನಿನಗೆ ಹೇಳೋದನ್ಕ ಬತ್ತಾವ್ನಿ. ನೀನು ನೋಡ್ರೆ ಆಲೇ ಇಷ್ಟು ಜಗಳ ತೆಗಿತಾ ಕೂತಿದ್ಯಲ್ಲ. ಅಲ್ಲ ಕಣ, ಈಗೇನು ಸೀತಾ ಕೇಳವಳೆ, ತೂ ಒಂದು ಗಂಡು ಇದ್ದರೆ ಒಂದು ಗಂಡು ತೋರಿಸ್ತೀನಿ ಬಿಡು. ಏನು ಓದವ್ರು ನೋಡೋರೆಲ್ಲವ ಏನು ಮದುವೆ ಆಗೋದದ? ನೋಡ್ದವ್ರನ್ನೆಲ್ಲ ಮದುವೆ ಮಾಡ್ಕೊಬಿಟ್ಟಾರ? ಹಿಂಗೆ ಮಾತಾಡ್ತಿದ್ಯಲ್ಲ ನೀನು. ಒಳ್ಳೆ ಚಂದಾಗಿ ಮಾತಾಡ್ತಿದ್ದೀನಿ ನೀನೊಳಯ್ಯ. ಏನು ಹೋಗಿ ನೋಡೋರ್ನೆಲ್ಲ ಮದುವೆ ಮಾಡ್ಕೊಬಿಡೋರಂಗೆ. ಸುಮ್ಮನೆ ನೀನು ತಲೆಗಿಲ್ಲ ಕೆಡ್ಸ್ಕೊಬೇಡ, ಸುಮ್ಮನೆ ತೋರಿಸಿರ್ತೀನಿ, ಇಲ್ಲ ಸೀತಾರು ಬೇಜಾರು ಮಾಡ್ಕೊತಾಳೆ. ನನ್ನ ಫ್ರೆಂಡಿಗೆ ಬೇರೆ ಹೇಳ್ಬಿಟ್ಟಿವ್ನಿ.
ಎಲ್ಲರೂ ಇದ್ದರೆ ಹೇಳ್ತೀನಿ ಅಂತ ಅವತ್ತು ಹೇಳ್ಬಿಟ್ಟಿದ್ದೆ. ಅದೇ ಸಂದರ್ಭಕ್ಕೆ ಇವ್ರು ಬೇರೆಯ ಹೇಳೋಳೆಲ್ಲ ಸೀತಾ, ಒಂದ್ಸಲ ತೋರಿಸ್ತೀನಿ ಬಿಡು, ಸುಮಾರು ಜನ ಫ್ರೆಂಡ್ಗಳು ಗ್ವಾಗರಿತಿದ್ರು ನನ್ನ, ಏನೋ ನೀನು ಹೆಂಡ್ತಿ ತಂಗಿ ಇದ್ದಾರೆ ಅಂತ ತೋರಿಸು ತೋರಿಸು ಅಂತವ. ನಾನೀಗ ಸದ್ಯಕ್ಕೆ ಅವ್ರು ಮದುವೆ ಮಾಡೋಕ್ಕಿಲ್ಲ ಕಣಪ್ಪ ಅಂತ ಹೇಳಿದೆ. ಈಗೇನೋ ಹೇಳೋರಲ್ಲ ಬಿಡು, ಒಂದ್ಸಲ ತೋರಿಸ್ತೀನಿ, ಮದುವೆ ಆದರೆ ಆಗಲಿ, ಇಲ್ಲ ಅಂದ್ರೆ ಇಲ್ಲ. ಅದು ಯಾಕೆ ಇನ್ನು ಓದೋರೆಲ್ಲ ಮದುವೆ ಆಗ್ಬಿಟ್ಟಾರ, ಹೋಗ್ಲಿ. ನಾವೇ ಎಷ್ಟು ಜನಕ್ಕೆ ಎಷ್ಟು ಜನ ಹೆಣ್ಣು ಮನೆಗೆ ಹೋಗಿದ್ದಿಲ್ಲ, ಎಲ್ಲ ಆಗೋಯ್ತಾ?
ರವಿ, ನಾನು ನಿನ್ಗೆ ಏನು ಹೇಳಕ್ಕಾಯ್ತಿಲ್ಲ, ಏನಾರು ಮಾಡ್ಕೊ. ಆಮೇಲೆ ಅವ ಹಂಗಾಯ್ತು ಹಿಂಗಾಯ್ತು ಹಂಗೆ ಕಣವ ಹಿಂಗೆ ಕಣವ ಅಂತ ನನ್ನ ಮುಂದೆ ಬಂದು ಅಂದ್ರೆ ಆಗ ಇರೋದು. ಏನಾರು ಮಾಡ್ಕೊ, ಬೇಕಾಗಿಲ್ಲ ಕತೆ. ಈ ಮನೇಲಿ ನನ್ನವರು ತನ್ನವರು ಅಂತ ಯಾರಿದ್ದರು ಹೇಳೋರು ಮಾತ ಕೇಳೋರು ಇದ್ದಾರ? ನಾ ಸುಮ್ಮನೆ ಹಂಗೆ ಬಡ್ಕೊಳ್ಳೋದು. ಏನಾರು ಮಾಡ್ಕೋಗು, ನನಗೇನು ಹೇಳು ಬೇಡ, ನನಗೇನು ಕೇಳಲು ಬೇಡ. ಒಂದು ಒಳ್ಳೆ ಮಾತು ಹೇಳಿದ್ರೆ ಕೇಳಿಯ ನೀನು.
ಅಲ್ಲ ಕಣವ, ಅದೇ ಕವ ಹೆಂಗೆ ಆಡ್ತಿದ್ದೆ ನೀನು? ಇದ್ರಲ್ಲಿ ಏನಿದವ ಅಂತ ವಿಚಾರ? ಅಲ್ಲ, ಹುಡುಗ ಗೊತ್ತಿರೋರ್ನ ಯಾರನ್ನಾರು ತೋರಿಸ್ತೀನಿ, ಇನ್ನು ಕಾವೇರಿನೂ ಸೀತನ್ ತಂಗಿನೆಯ, ಅದ್ರಲ್ಲಿ ಏನು ಬತ್ತು? ಅಲ್ಲ, ನಾವು ಹೆಣ್ಣು ನೋಡೋಕೆ ಹೋದಾಗ ಅವ್ರಿವ್ರನ್ನ ತೋರ್ಸ್ಕೊಂತಾನೆ ಮಾಡ್ಕೊಂಡಿದ್ದು. ಅವರು ಹಂಗೆ ಅಂದಿದ್ರೆ ನಿನ್ನಂಗೆ ಎಲ್ಲ ಯೋಚನೆ ಮಾಡಿದ್ರೆ ಯಾರು ಮದುವೆ ಮಾಡ್ಕೋಗೋರು? ಏ ಹಂಗಂದ್ರೆ ಎಲ್ಲರ ಮನೇನೂ ಹುಡುಕಿ ಹೋಗ್ಬೇಕಾಯ್ತದ ಅಷ್ಟೇ, ಬಾಗ್ಲು ತಟ್ಕೊಂಡು ಎಣ್ಣಿದದ ಎಣ್ಣಿದದ ಅನ್ಕೊಂಡು. ನಿಂದೊಳೆ ಚೆನ್ನಾಗದೆ ಕಣವ, ತಲೆ ಬುಡ ಇಲ್ದಿರೋ ವಿಚಾರ ನಿಂದಂತುವೆ ಬಿಡು. ಅದು ಯಾಕಂಗೆ ಅಡಿಯ ನೀನು? ಓ, ಏನೂ ಗೊತ್ತಾಯ್ತಿಲ್ವ ನಿನಗೆ? ಅಲ್ಲ, ತೋರ್ಸಿದ ತಕ್ಷಣ ಮದುವೆ ಆಗ್ಬಿಟ್ಟದವ, ಒಂಚೂರಾರು ಗೊತ್ತಾಗ್ಬೇಡ್ದ ನಿನಗೆ? ತೋರ್ಸಿದ ತಕ್ಷಣ ಮದುವೆ ಆಗ್ಬಿಟ್ರೆ ಆಮ್ಯಾಕೆ ಅನ್ನೋದು ಬಿಡು. ತೋರಿಸಿರ್ತೀನಿ ಹ್ಞೂ ಅಂತ ಅಂದ್ಬಿಟ್ಟಿನಿ, ನನ್ನ ಫ್ರೆಂಡಿಗೆ ಬೇರೆ ಹ್ಞೂ ಅಂತ ಅಂದ್ಬಿಟ್ಟಿನಿ ಅವತ್ತಯ್ಯ. ಒಂದು ತೋರ್ಸಂತೆ ತೋರಿಸಿರ್ತೀನಿ, ಆಗೋದು ಬಿಡೋದು ಆಮ್ಯಾಕೆ. ಆಗೋದ್ರ ಬಗ್ಗೆ ಯಾಕೆ ಚಿಂತೆ ಮಾಡಬೇಕು? ಈಗ ತೋರ್ಸೋದಲ್ವ ವಿಚಾರ, ಒಂದು ಸ್ವಲ್ಪ ತೋರಿಸ್ಬಿಡ್ತೀನಿ ಬಿಡು. ಅವರು ಒಪ್ಕೋಬೇಕು, ಇವರು ಒಪ್ಕೋಬೇಕು, ಹುಡುಗನೂ ಒಪ್ಪಬೇಕು, ಹುಡುಗಿನೂ ಒಪ್ಪಬೇಕು, ಮನೆಯವರೆಲ್ಲ ಒಪ್ಬೇಕಲ್ಲ.
ಸರಿ ಬಿಡಪ್ಪ, ಸರಿ ಬಿಡು. ಇದನ್ನೆಲ್ಲ ನನಗೆ ಅಂತ ಕೇಳ್ತಾ ಇದ್ದಿ, ನನಗೇನು ಹೇಳ್ಬೇಡ ಅಂತಂದಿಲ್ವಾ ನಿನ್ನ? ಏನು ನನ್ನ ಮಾತು ಕೇಳ್ಕೊ ಕೂತಿರೋನಾದ್ರೆ ಎಲ್ಲ ನಾವು ಕೇಳ್ಬೋದು. ನಾನು ಏನು ಕೇಳ್ಬೇಡಕನ್ ರವಿ, ನೀನು ಏನಾರು ಮಾಡ್ಕೊ ನೀನು, ನನ್ನ ಮಾತ್ರ ಏನು ಕೇಳಕ್ಕೆ ಬರಬೇಡ ನೀನು, ಬೇಕಾಗಿಲ್ಲ. ಓ ಏನೋ ಮಾಡಕ್ಕೆ ಕೆಲಸ ಇಲ್ವಲ್ಲ, ನೀನು ಮಾತಾಡೋದ್ನೆಲ್ಲವ ನೀ ಬೊಗಳದ್ನೆಲ್ಲವ ಕೇಳ್ಸ್ಕೊತಾ ಕೂತ್ಕೊತೀನಿ ನಾನು.
ಸರಿ ತಾಳು, ಕೆಲಸ ಅದೇ ಬರ್ತೀನಿ.
ಹ್ಞೂ, ಈಗ ಅನ್ಕೊ ಹೊಂಟೋಯ್ತಾನೆ, ಕೆಲಸ ಅದೇ ತಾಳು ಕೆಲಸ ಅದೇ ತಾಳು ಅಂತವ. ಏನು ಕಡ್ದಿದ್ದ ಬಕ ಕೆಲಸ ಅದಲ್ಲ ಅದಕ್ಕೆ. ಅಲ್ಲ, ಹೆಂಗ್ ಮಾಡ್ತಿದ್ದ ನೋಡು, ನನ್ನ ಮಾತು ಇಲ್ಲಿ ಲೆಕ್ಕ ಜಮಕು ಇಲ್ಲ. ಒಳ್ಳೊಳಗೆ ಎಲ್ಲಾನು ಮಾತಾಡ್ಕ ಕೂತವ್ರೆ ಗಂಡ ಹಿಡ್ತಿರಿಬ್ರುವೆ. ಆ ಬಿತ್ರಿ ಮಳ್ಳಿ, ಓಹೋ ಹೋ ಹೋ, ಇದಕ್ಕೆ ಏನಾಗದಕ್ಕಂತ ಹಾಕೋ. ಸಂಜೆ ಗಂಟೆ ಅಪ್ಪನ ಮನೆಗೆ ಹೋಗ್ಬೇಕು, ಅವ್ವನ್ ನೋಡ್ಬೇಕು ಅವ್ವನ್ ನೋಡ್ಬೇಕು ಅಂತ ಮಳ್ಳಿ ಹಿಂಗ್ ಪ್ಲಾನ್ ಮಾಡ್ಕೊ ಹೋಗಿರೋದ. ನಾ ದಡ್ಡಿ ನೋಡು, ನನಗೆ ಏನು ಗೊತ್ತೇ ಆಗ್ಲಿಲ್ಲ. ಈಗೀಗ ಗೊತ್ತಾಯ್ತದೆ ನನಗೆ ಎಂತ ಬಿತ್ರಿ ಇರಬೇಕು. ಬಿತ್ರಿ ನನ್ನ ಹಾಟ್ಕಾಳ್ಗಿತಿ ಅವಳು ನೆಟ್ವರ್ಕ್ ನೆರವಾಗಿರೋವಳ. ಮುಂದುವರಿಯುವುದು ಹಂಗೆ. ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.